ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಜಾತಸ್ಯ ಹಿ ಧ್ರುವಂ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ಜಂತುರ್ಮರಣ ಜನ್ಮಭ್ಯಾಂ ಪರಿಭ್ರಮತಿ ಚಕ್ರ. ಇದೊಂದು ಚಕ್ರ ಅಂತ ಕರಿ, ಸಂಸಾರ ಚಕ್ರ ಅಂತ ಕರಿತೀವಿ. ಒಂದು ಜೀವಾತ್ಮ ಹುಟ್ಟುತ್ತದ, ಬೆಳೀತದ, ದೊಡ್ಡದಾಗ್ತದ, ತನ್ನೆಲ್ಲ ಆಶ್ರಮಗಳನ್ನು ಮುಗಿಸ್ಕೊಂತದ, ಆನಂತರ ಆಯುಷ್ಯ ಮುಗೀತು, ಮತ್ತೆ ಹೋಗ್ತದ, ಮತ್ತೆ ಬರ್ತದ. ಹೀಗೆ ಜೀವಿಗಳು ಹೋಗ್ತವೆ, ಬರ್ತವೆ, ಹೋಗ್ತವೆ, ಬರ್ತವೆ, ಹೋಗ್ತಾರೆ. ಅಲ್ಲಿಗೆ ಎಲ್ಲಿಂದ ಬರ್ತಾರ ಅನ್ನುವಂಥ ಪ್ರಶ್ನೆ ಇನ್ನುವರೆಗೂ ಅದು ದೊಡ್ಡ ಸಮಸ್ಯೆನೇ ಐತಿ, ಯಾರಿಗೂ ತಿಳಿಯಂಗಿಲ್ಲ. ತಿಳಿದ್ರೂ ಕೂಡ ತಿಳಿಯಲಾರ್ದಂಗೆ ಇರ್ತೈತೆ ಅದು. ಹೋಗೋವ್ರಿಗೆ ತಿಳಿಯಂಗಿಲ್ಲ, ಕಳಿಸೋರಿಗೆ ತಿಳಿಯಂಗಿಲ್ಲ ಅದು. ಅದಕ್ಕೊಂದು ಸಣ್ಣ ಕಥೆ ನಿಮ್ಗೆ ಹೇಳಬೇಕು ಅಂತಂದ್ರೆ, ಒಬ್ಬ ರಾಜ ಇದ್ದ. ರಾಜನ ಸಮೀಪಕ್ಕೆ ಅನೇಕ ಜನ ಕಥಾ ಹೇಳ್ತಕ್ಕ ವಿದೂಷಕರು ಇರ್ತಾ ಇದ್ರು. ಅದರಲ್ಲಿ ಅವನಿಗೆ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಒಬ್ಬ ವಿದೂಷಕ ಇದ್ದ. ರಾಜ ಅವನು ಭಾಳ ಪ್ರೀತಿ ಮಾಡ್ತಿದ್ದ. ಆದ್ರೆ ಹೇಳ್ತೇನೆ, ಏನಪ್ಪ ನೀನೇನು ಓದಂಗಿಲ್ಲ, ನನಗೆ ಕತ್ತಿ ಹೇಳಂಗಿಲ್ಲ, ಬರೀ ಸುಮ್ಮನೆ ನನ್ನ ಜೊತೆ ಊಟ ಮಾಡ್ತಿ ಅಡ್ಡಾಡ್ತಿದ್ದಿ, ಉಳಿದವರೆಲ್ಲ ನಿನ್ನ ನೋಡಿ ಅಸೂಯೆ ಪಡ್ತಾರೆ, ಅದಕ್ಕೆ ನೀನು ಏನಾದರೂ ಕಲಿ ಕಲಿ ಅಂತ ಎಷ್ಟೋ ಸಲ ಹೇಳ್ತಿದ್ದ. ಹ್ಞೂ ಅನ್ನವ ಸುಮ್ಮ ಉಂಡು ಮಕ್ಕಳವ, ಹ್ಞೂ ಅನ್ನವ ಉಂಡು ಮಕ್ಕಳವ, ಏನು ಮಾಡಲೇ ಇಲ್ಲ. ಒಂದು ದಿವಸ ರಾಜನಿಗೆ ಹೇಳಿ ಹೇಳಿ ಬೇಸರ ಆಯ್ತು. ಇವನಿಗೆ ಹೇಳಿ ಏನು ಉಪಯೋಗ ಇಲ್ಲ ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದು ಕಟ್ಟಿಗೆ ಬೋರ್ಡ್ ಮಾಡಿ ಚಲೋ ಪೆಂಟರ್ ಕಡೆಯಿಂದ ಅದ್ರ ಮೇಲೆ ಬರೆಸಿ ಚಲೋ ದಾರ ಕಟ್ಟಿ ತಂದು ಅವನು ಕೊಳ್ಳಕ್ಕೆ ಹಾಕಿದ. ಅದ್ರ ಮೇಲೆ ಏನು ಬರುತ್ತಂದ್ರೆ ಮೂರ್ಖ ಶಿಖಾಮಣಿ ಅಂತ ಬರೆದಿತ್ತು. ಅದು ನೋಡಿದ ಮಹಾರಾಜರೇ, ನಾನು ಮೂರ್ಖ ಅಂದಿದ್ರೆ ನಾನು ಒಪ್ಕೊಂತಿದ್ದೆ, ನನಗೆ ಮೂರ್ಖ ಶಿಖಾಮಣಿ ಅಂದಿರಲ್ಲ ಅಂದ್ಮೇಲೆ ನನಗಿಂತಲೂ ದೊಡ್ಡ ಮೂರು ಜಗತ್ತಿನಲ್ಲಿ ಯಾರಿಲ್ಲ ಅಂದಂಗಾಯ್ತಲ್ಲ. ಶಿಖಾಮಣಿ ಎಲ್ಲಕ್ಕೂ ಮ್ಯಾಲೆ ಇರ್ತದ. ನಾನೇ ಮೂರ್ಖ ಶಿಖಾಮಣಿ ನೀವು ಹೆಂಗೆ ಕಂಡು ಹಿಡಿದ್ರಿ ಅಂತ ಕೇಳ್ತಾನೆ. ಅವ ಅಂದ, ನನ್ನ ಕಣ್ಣಿಗೆ ನೀನೇ ಮೂರ್ಖ ಶಿಖಾಮಣಿ, ನಿನಗೆ ಯಾರಾದರೂ ನಿನಕ್ಕಿಂತಲೂ ಮೂರ್ಖರು ಸಿಕ್ಕರೆ ಅವ್ರು ಕೊಳ್ಳ ಹಾಕಿ ನೀ ಖಾಲಿ ಆಗು.
ಮತ್ತು ನಾ ಎಲ್ಲಿ ನೋಡಲಿ ಮೂರ್ಖರನ್ನ, ಎಲ್ಲಿ ಹುಡುಕ್ಲಿ ಅಂತ ಕೇಳ್ತಾನೆ. ನಿನಗೆ ದುಡ್ಡು ಕೊಡ್ತೀವಿ, ಎಲ್ಲ ಊರು ಎಲ್ಲ ದೇಶ ತಿರುಗಾಡು, ಪ್ರತಿಯೊಂದು ಮನೆ ಮನೆಗೆ ಹೋಗಿ ಕೇಳು, ನಿಮ್ಮ ಮನ್ಯಾಗ ಮೂರ್ಖರದಾರೇನ್ರಿ ಮೂರ್ಖರದಾರೇನ್ರಿ ಅಂತ ಕೇಳು, ನೀನು ಪರೀಕ್ಷೆ ಮಾಡು, ನಿನಕ್ಕಿಂತಲೂ ಮೂರ್ಖರು ಯಾರಾದರೂ ಸಿಕ್ಕರೆ ಅವ್ರು ಕೊಳ್ಳ ಹಾಕಿ ಬಾರಪ್ಪ ಅಂತ ಹೇಳ್ತಾರೆ. ಅವ ಬೇಡದಷ್ಟು ದುಡ್ಡು ಕೊಟ್ಟು ಕಳಿಸ್ಕೊಡ್ತಾನೆ ರಾಜ. ನೀವು ಎಲ್ಲ ಊರಿಗೆ ಹೋಗೋದು ನಿಮ್ಮ ಮನ್ಯಾಗ ಮೂರ್ಖರದಾರನು ಮೂರ್ಖರದ ಅಂತ ಕೇಳ್ತಿದ್ರು. ಎಲ್ಲರೂ ಬೈದ ಕಳಿಸಿರವ, ನಮ್ಮ ಮನೆಗೆ ಯಾಕೆ ಮೂರ್ಖರಿರ್ತಾರೆ ಹೋಗಂತ. ಎಲ್ಲಿಯೂ ಸಿಗಲೇ ಇಲ್ಲ. ಸುಮಾರು ಹತ್ತಾರು ವರ್ಷ ತಿರುಗಾಡಿ ತಿರುಗಾಡಿ ಯಾರೂ ಸಿಗದೆ ಇದ್ದಾಗ ಬೋರ್ಡ್ ಹಾಕೊಂಡು ಹೊಳ್ಳಿ ಸೀದಾ ರಾಜಧಾನಿ ಹೊಂಟ. ಮಹಾರಾಜರು ಬಹುತೇಕ ನಾನು ಕೊಳ್ಳ ಹಾಕಿದ್ದ ಕರೆಕ್ಟ್ ಅದ, ಯಾಕಂದ್ರೆ ಇಷ್ಟೆಲ್ಲ ತಿರುಗಾಡಿದ್ರು ಸಿಕ್ಕಿಲ್ಲ ಅಂದ್ಬೇಕು ನಾನೇ ಮೂರ್ಖ ಶಿಖಾಮಣಿ. ಅವ ಬರುದ್ರೊಳಗಾಗಿ ರಾಜ ಸ್ವಲ್ಪ ಅಸ್ವಸ್ಥನಾಗಿದ್ದ, ಅನೇಕ ರೋಗಗಳಿಂದ ಗ್ರಸ್ತನಾಗಿದ್ದ. ಅವತ್ತು ವಿಶ್ರಾಂತಿ ಪಡಿತ ಹಾಸಿಗೆ ಮೇಲೆ ಮಲ್ಕೊಂಡಿದ್ದ. ಹಿಂದಿನ ದಿವಸನೇ ಡಾಕ್ಟರ್ ಬಂದು ಅವನಿಗೆ ಹೇಳಿದ್ರು, ಮಹಾರಾಜರು ನಾವು ಮಾಡುವಂಥ ಉಪಚಾರ ಎಲ್ಲ ಮಾಡಿಬಿಟ್ಟಿದ್ದೇವೆ, ಇನ್ನು ಉಪಚಾರ ಮಾಡುವಂಥದ್ದು ಏನೂ ಇಲ್ಲ, ನಿಮ್ಮ ಮುಂದಿನ ತಯಾರು ನೀವು ಮಾಡ್ಕೋರಿ ಅಂತ ಹೇಳಿ ಹೋಗಿಬಿಟ್ಟಿದ್ರು ಅವರು. ಇದು ಬಹಳ ಕಷ್ಟ ಅನ್ನಿಸ್ತೆ ಎಲ್ಲರಿಗೂ. ಹೇಳಲಾರ್ದಿದ್ರೆ ಸುಮ್ಮನೆ ಇರ್ತೀವಿ ನಾವು, ಹೇಳಿದ್ರಂದ್ರೆ ಯಾರಾದರೂ ಬಂದು ಹೇಳಿದ್ರೆ ಮುಂದೆ ಭಾಳ ಚಿಂತೆ ಚಾಲು ಆಕ್ಕದಲ್ಲ. ಆಗ ರಾಜ ಭಾಳ ಚಿಂತೆ ಮಾಡ್ಕೊಂತ ಕೂತ್ಕೊಂಡ. ಅಷ್ಟರೊಳಗೆ ಬಂದಿವ. ಬಂದು ರಾಜನ್ ನೋಡ್ತಾನ, ಭಾಳ ಉದಾಸೀನವಾಗಿ ಮಲ್ಕೊಂಡಾರ. ಇಷ್ಟು ಉದಾಸೀನ ರಾಜನ ಎಂದೂ ನೋಡಿದ್ದಿಲ್ಲ ಆತ. ಬಂದು ನಮಸ್ಕಾರ ಮಾಡ್ದ, ಕೊಳ್ಳಾಗ ಬೋರ್ಡ್ ಹಂಗೆ ಇತ್ತು. ರಾಜ ನೋಡಿ ಸ್ವಲ್ಪ ಮುಗುಳ್ನಾಗೆ ನಕ್ಕ, ಓ ನಾನು ಹಾಕಿದ್ದಕ್ಕೆ ಬರೋಬ್ಬರಿ ಅದು, ಇವನಿಗೆ ಯಾರೂ ಸಿಕ್ಕೇ ಇಲ್ಲ ಅಂತ. ಆಮೇಲೆ ಕೇಳಿದವ ರಾಜ, ರಾಜನಿಗೆ ವಿದೂಷಕ, ಮಹಾರಾಜ ಯಾಕೋ ಭಾಳ ಉದಾಸೀನದಿರಲ್ಲ, ಯಾಕೆ ಏನಾಗ್ಯದ? ಇಲ್ಲಪ್ಪ ನಾನು ಹೋಗ್ಲಿಕ್ಕೆ ತಯಾರಾಗೀನಿ ಅಂತಂದ. ಹೆಂಗೆ ಹೋಗ್ತೀರಿ ನೀವು? ಏನು ಆನೆ ಮೇಲೆ ಹೋಗ್ತೀರಾ, ಏನು ಒಂಟಿ ಮೇಲೆ ಹೋಗ್ತೀರಾ, ಅಥವಾ ಬೇರೆ ಬೇರೆ ವಾಹನಗಳನ್ನು ತಯಾರು ಮಾಡ್ಕೊಂಡು ಹೆಂಗೆ ಹೋಗ್ತೀರಿ, ಎದ್ರ ಮೇಲೆ ಹೋಗ್ತೀರಿ? ಅವಂದ ನಾನು ಎಲ್ಲಿ ಹೋಗ್ಬೇಕಾಗಿದೆ ಅಲ್ಲಿ ಆನೆ ಮೇಲೆ ಹೋಗಕ್ಕೆ ಬರಂಗಿಲ್ಲ, ಒಂಟೆ ಮೇಲೆ ಹೋಗಕ್ಕೆ ಬರಂಗಿಲ್ಲ, ಬೇರೆ ಬೇರೆ ಯಾವ ವಾಹನಗಳ ಮೇಲೂ ಕುಂತು ಹೋಗ್ಲಿಕ್ಕೆ ಬರಂಗಿಲ್ಲ ಅಂತ ಹೇಳ್ದ.
ಹಾಗಾದ್ರೆ ಹೋಗುವಂಥ ಊರು ಯಾವುದು ಅಂತ ಕೇಳ್ದ. ಅದು ಗುರುತಿಲ್ಲ ಅಂದ. ಇವ ವಿಚಾರ ಮಾಡಿದ, ರಾಜರು ಹೋಗಾಕ ತಯಾರಾಗ್ಯಾರ, ಯಾವ ವಾಹನ ಮೇಲೆ ಕುಂತು ಹೋಗ್ಬೇಕು ಅನ್ನೋದು ಗುರ್ತಿಲ್ಲ, ಯಾವ ಊರಿಗೆ ಹೋಗ್ಬೇಕನ್ನೋದು ಗುರ್ತಿಲ್ಲ, ಆದರೂ ಹೋಗಿ ತಯಾರಾಗ್ಯಾರ. ಬಹುತೇಕ ನಮ್ಮ ಜಗತ್ತಿನಲ್ಲಿ ಯಾರಾದರೂ ಹೊರಡ ತಯಾರಾದ್ರೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಯಾವ ಊರಿಗೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು ಎಲ್ಲ ಗುರ್ತಿರ್ತೀವಿ. ಅದನ್ನು ಗುರ್ತಿಲ್ಲ ಅಂತ ತಿಳ್ಕೊಂಡು ತನ್ನ ಕೊಳ್ಳಾಗಿನ ಬೋರ್ಡ್ ತೆಗೆದ ರಾಜನ ಕೊಳ್ಳ ಹಾಕಿದ. ರಾಜನ್ ಯಾಕೋ ನನ್ನ ಕೊಳ್ಳ ಯಾಕೆ ಹಾಕಿದಿ, ನನಗೆ ಎಲ್ಲಿ ಹೋಗ್ಬೇಕು ಹೆಂಗೆ ಹೋಗ್ಬೇಕು ಗುರ್ತೈತೆ ನನಗೆ, ನಿಮಗೆ ಅದನ್ನು ಗುರ್ತಿಲ್ಲಲ್ಲ, ಹೋಗ್ಲಿಕ್ಕೆ ತಯಾರಾಗೇನಂತ ಹೇಳ್ತೀರಿ, ಹೆಂಗೆ ಹೋಗ್ಬೇಕನ್ನೋದು ಗುರ್ತಿಲ್ಲ, ಎಲ್ಲಿ ಹೋಗ್ಬೇಕು ಗುರ್ತಿಲ್ಲ ಅಂದ್ಮೇಲೆ ಬಹುತೇಕ ನಿಮ್ಗೆ ನನಕ್ಕಿಂತಲೂ ಮೂರ್ಖ ಶಿಖಾಮಣಿ ನೀವು ಅಂತ ತಿಳ್ಕೊಂಡು ಕೊಳ್ಳ ಹಾಕಿದಂತ. ಆ ಬೋರ್ಡ್ ಕೊಳ್ಳ ಹಾಕ್ಕೊಂಡು ರಾಜ ಹೋಗೇ ಬಿಟ್ಟ. ಆ ರಾಜನ ಕತೆ ಕೇಳಿ ನಮಗೂ ನಿಮಗೆಲ್ಲ ನಗು ಬರ್ತದೆ. ಅಕಸ್ಮಾತ್ ಯಾರ್ದಾರು ಮನೆಯಲ್ಲಿ ಯಾರು ಹೋಗ್ಲಿಕ್ಕೆ ತಯಾರಾಗಿದ್ರೆ ಅವ್ರಿಗೆ ಕೇಳಿ ಯಾರು ಉತ್ತರ ಕೊಡ್ತಾರ? ಎಲ್ಲಿ ಹೊಂಟಿರಿ, ಯಾವ್ರಿಗೆ ಹೊಂಟಿರಿ, ಹೆಂಗೆ ಹೊಂಟಿರಿ, ಯಾರು ಹೇಳ್ತಾರ? ಯಾರಿಗೆ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಬಹುತೇಕ ಆತ್ಮಜ್ಞಾನವನ್ನು ಅರಿಯಲಾರದೆ ದೇಹ ಬಿಡ್ತಕ್ಕಂಥವ್ರು ಎಲ್ಲರೂ ಮೂರ್ಖ ಶಿಖಾಮಣಿಗಳಾಗೇನೆ ದೇಹ ಬಿಡೋದು. ಮತ್ತದನ್ನು ತಿಳ್ಕೊಳಕ್ಕೆ ಮತ್ತೆ ಹೊಳ್ಳಿ ಹುಟ್ಟಿ ಬರ್ತೀವಿ. ಅದಕ್ಕೆ ಇದು ಅತ್ಯಂತ ಗೂಢವಾಗಿರ್ತಕ್ಕಂಥ ಪ್ರಶ್ನೆಯಾಗಿರೋದ್ರಿಂದ ಸಂಶಯೋಯಂ ಬಹೋಃ ಕಾಲಾತ್ ಪೀಡ್ಯತೆ ಮಾಂ ದಿನೇ ದಿನೇ ಕುತೋ ವಾ ಪ್ರಾಣಿನ ಸರ್ವೇ ಪ್ರಜಾಯಂತೆ ಪುನಃ ಪುನಃ. ಈ ಪ್ರಶ್ನೆಯನ್ನು ಕಾಡ್ತಾ ಇದೆ. ಅದಕ್ಕೆ ದಾರುಕ ಭಗವತ್ಪಾದರೆ ನನಗೆ ಜೀವಿಗಳು ಹ್ಯಾಗೆ ಬರ್ತಾರೆ ಜಗತ್ತು ಅನ್ನೋದನ್ನು ತಿಳಿಸ್ಕೊಡ್ರಿ ಅನ್ನುವಂಥ ಮಾತನ್ನು ಕೇಳ್ತಾರೆ. ಇವನೇ ಬಹಳ ದೊಡ್ಡ ಪ್ರಶ್ನೆ, ಕೇವಲ ಎರಡೇ ಅಕ್ಷರದಲ್ಲಿ ಉತ್ತರ ಕೊಡ್ತಾರೆ, ವೃಷ್ಟಿ ಅಂತ ಹೇಳಿದ್ರು ಅವರು. ಏನಿದು ವೃಷ್ಟಿ ಅಂದ್ರೆ? ನಮ್ಮ ಮಲೆ ಸ್ವಾಮಿ ಸ್ವಾಮಿ ಹೇಳಿದ್ರಾಗ ಮೇಘಾತ್ ಜಲಬಿಂದು ಪತನಂ ವೃಷ್ಟಿ. ವೃಷ್ಟಿ ಅಂದ್ರೆ ಏನು? ವೃಷ್ಟಿ ಅಂದ್ರೆ ಮಳೆ. ಮೇಘದಿಂದ ಹನಿ ಹನಿಯಾಗಿ ಭೂಮಿಗೆ ಬೀಳುವಂಥದ್ದಕ್ಕೆ ನಾವು ವೃಷ್ಟಿ ವೃಷ್ಟಿ ಅಂತ ಕರಿತೀವಿ, ಮಳೆ ಅಂತ ಕರೀತಾ ಇದೆ. ಈ ವೃಷ್ಟಿ ಸೂತ್ರದಿಂದ ಏನು ಹೇಳಿದರು? ಇವತ್ತೆಲ್ಲ ವಿಜ್ಞಾನ ಎಲ್ಲ ಒಪ್ತದ, ಜಗತ್ತಿಗೆ ಬರುವಂಥ ಎಲ್ಲ ಜೀವಿಗಳು ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ಪ್ರಾರಬ್ಧ ಕರ್ಮಾನುಸಾರ ನಾವೆಲ್ಲ ಹೋಗ್ತೀವಿ. ಅದಕ್ಕೊಂದು ಸುಭಾಷಿತಕಾರ ಬರೀತಾರೆ, ಧನಾನಿ ಭೂಮೌ ಪಶವಶ್ಚ ಗೋಷ್ಠೆ ನಾರಿ ಗೃಹದ್ವಾರಿ ಜನಾಸ್ಮಶಾನೆ ದೇಹಶ್ಚಿತಾಯಾಂ ಪರಲೋಕ ಮಾರ್ಗೇ ಧರ್ಮಾನುಗೋ ಗಚ್ಚತಿ ಜೀವ ಏಕಃ. ನಾವು ದೇಹವನ್ನು ಬಿಟ್ಟು ಹೋಗೋ ಕಾಲಕ್ಕೆ ನಾವು ಏನು ಒಯ್ತೀವಿ? ಏನೇನು ಒಯ್ಯಂಗೇ ಇಲ್ಲ. ಯಾವ ದೇಹವನ್ನು ನಾನು ನಂದಂತ ತಿಳ್ಕೊಂಡು ಉಣಿಸಿ ತಿನ್ನಿಸಿ ಉಡಿಸಿ ಬೆಳೆಸಿರ್ತೀವಲ್ಲ, ಆ ದೇಹವನ್ನು ಕೂಡ ಅಗ್ನಿಗಾರ ಕೊಟ್ಟು ಹೋಗ್ಬೇಕಿಲ್ಲ, ಭೂಮಿಗಾರ ಅರ್ಪಣೆ ಮಾಡಿ ಹೋಗ್ಬೇಕು. ಹಾಗಾದ್ರೆ ಎಲ್ಲವನ್ನೂ ಬಿಟ್ಟು ಹೋಗ್ತಕ್ಕಂಥ ಜೀವಾತ್ಮ ಎದರ ಜೊತೆಗೆ ಹೋಗ್ತಾನಂದ್ರೆ ಧರ್ಮಾನುಗೋ ಗಚ್ಚತಿ ಜೀವ ಏಕಃ. ನಾವು ಮಾಡಿರ್ತಕ್ಕಂಥ ಪುಣ್ಯ ಪಾಪಗಳೇ ನಮ್ಮನ್ನು ಈ ಲೋಕದಿಂದ ಇನ್ನೊಂದು ಲೋಕಕ್ಕೆ ಕರ್ಕೊಂಡು ಹೋಗ್ತವೆ. ಹೋಗಿರ್ತಕ್ಕಂಥ ಜೀವಾತ್ಮ ಬೇರೆ ಬೇರೆ ಲೋಕಗಳಲ್ಲಿ ತನ್ನ ಕರ್ಮಾನುಸಾರವಾಗಿ ಸುಖ ದುಃಖಗಳನ್ನು ಅನುಭವ ಮಾಡಿ ಮತ್ತೆ ಪುಣ್ಯ ಸಂಪಾದನೆ ಮಾಡ್ಬೇಕಾದ್ರೆ ಕರ್ಮ ಭೂಮಿಗೆ ಬರಬೇಕು. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ. ನಾವು ವಾಸ ಮಾಡ್ತಕ್ಕಂಥ ಭೂಮಿಗೆ ಅದು ಕರ್ಮ ಭೂಮಿ ಅಂತ ಕರಿತೀವಿ. ಏನೆಲ್ಲ ಸಂಪಾದನೆ ಮಾಡಬೇಕಾದ್ರೆ ಇಲ್ಲಿಗೆ ಬರ್ಬೇಕು ನಾವು. ಹಾಗಾಗಿ ಹೋಗಿರ್ತಕ್ಕಂಥ ಜೀವಾತ್ಮ ಈ ಲೋಕಕ್ಕೆ ಬರಬೇಕಾದ್ರೆ ಮೊಟ್ಟ ಮೊದಲು ಅಭ್ರ ಲೋಕದಲ್ಲಿ ಬರ್ತಾನಂತೆ, ಅಂದರೆ ಮೇಘ ಮಂಡಲದಲ್ಲಿ ಬರ್ತಾನೆ. ಆ ಮೇಘ ಮಂಡಲಕ್ಕೆ ಬಂದಿರತಕ್ಕಂಥ ಎಲ್ಲ ಜೀವಿಗಳು ಭೂಮಿಗೆ ಬೀಳುವಂಥ ನೀರಿನ ಹನಿಗಳಲ್ಲಿ ಹನಿ ಹನಿ ಹನಿಯಾಗಿ ಭೂಮಿಗೆ ನಾವೆಲ್ಲ ಬರ್ತೀವಿ, ನೀರಿನ ರೂಪದಲ್ಲೇ ಬರ್ತೀವಿ. ಅದಕ್ಕೆ ಹೇಳ್ತಾರೆ ಅವರು, ಸೂರ್ಯಾಧಿ ಜಾಯತೆ ತೋಯಂ ತೋಯಾತ್ ಸಸ್ಯಾನಿ ಶಾಖಿನಃ ತೇಭ್ಯೋ ನಾನಿ ಫಲಾನ್ಯೇವ ತೇಭ್ಯೋ ಜೀವಂತಿ ಜೀವಿನಃ.
ನೀರೇನು ಬರ್ತಲ್ಲ, ನೀರಿಗೆ ಜೀವನ ಅಂತ ಕರೆದಾರೆ. ಜೀವನಂ ಸಲಿಲಂ ವನಂ, ಅಮರಕೋಶದಲ್ಲಿ ಹೇಳ್ತಾರೆ ಜಲ ಅಂದರೆ ಅದು ಜೀವನ. ಜಲತೀತಿ ಜಲಂ, ಜಲತಿ ಜೀವಯತಿ ಲೋಕಾನಿತಿ ಜಲಂ. ನಮ್ಮನ್ನು ಬದುಕಿಸುವಂಥದ್ದು ಯಾವುದಪ್ಪ ಅಂದ್ರೆ ನೀರೇ. ಹವೆ ಬೇಕು, ಅನ್ನನೂ ಬೇಕು, ಆದರೆ ಬಹಳ ಮುಖ್ಯವಾಗಿ ನಮಗೆ ನೀರು ಬೇಕು. ಅಕ್ಕ ಮಹಾದೇವಿ ಒಂದು ವಚನದಲ್ಲಿ ಹೇಳ್ತಾಳೆ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಅಂತಕ್ಕಂಥ ಉದಾಹರಣೆ ಕೊಡ್ತಾಳೆ. ಒಬ್ಬ ಅಗಸ ಊರಿನ ಎಲ್ಲ ಬಟ್ಟೆಗಳನ್ನು ಒಗಿಲಿಕ್ಕೆ ತೆಗೆದುಕೊಂಡು ಹೋಗಿ ಬೇಸಿಗೆಯಲ್ಲಿ ಬಟ್ಟೆಯನ್ನು ತೊಳಿತಕ್ಕಂಥ ಸಂದರ್ಭದೊಳಗೆ ಅವನಿಗೆ ಬಾಯಾರಿಕೆ ಆಗ್ತದೆ, ನೀರಡಿಕೆ ಆಗ್ತದೆ. ಆದರೆ ಕಾಲಗನ ನೀರು, ತಿಳಿ ನೀರು ಹರಿತಾ ಇರ್ತದೆ ಹೊಳೆಯಲ್ಲಿ ನೀರು. ಅವೇನು ವಿಚಾರ ಮಾಡ್ತಾನಂದ್ರೆ, ಎಲ್ಲ ಬಟ್ಟೆ ತೊಳೆದು ಇಸ್ತ್ರಿ ಮಾಡಿ ಮನೆಗೆಲ್ಲ ಕೊಟ್ಟು ಆಮೇಲೆ ಆರಾಮಾಗಿ ಬಂದು ನೀರು ಕುಡಿಬೇಕಂತ ವಿಚಾರ ಮಾಡಿದಂತ. ಕೊನೆಗೇನಾಯ್ತು ಅಂದ್ರೆ ಬಾಯಾರಿ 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 ನೀರೊಳಗೆ ಸತ್ತ ಅನ್ನುವಂಥ ಮಾತು ಬರ್ತದೆ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಅಂದ್ರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರು ಉಪವಾಸ ಸತ್ಯಾಗ್ರಹ ಮಾಡ್ತಿರ್ತಾರೆ, ಅನ್ನ ಬಿಟ್ಟಿರ್ತಾರೆ, ನೀರು ಕುಡಿತಿರ್ತಾರೆ. ಮುಂದೆ ಕೆಲವು ದಿನಗಳ ನಂತರ ನೀರು ಕುಡಿಯೋದನ್ನು ಬಿಡ್ತಾರೆ ಅವರು. ಅಂದ್ರೆ ಪ್ರಾಮಾಣಿಕವಾಗಿ ಅನಶನ ಮಾಡ್ತಕ್ಕಂಥ ವ್ಯಕ್ತಿ ಅವಾಗ ನೀರು ಕುಡಿಯೋದನ್ನು ಬಿಡ್ತಾನೋ. ಒಂದು ದಿವಸ, ಎರಡು ದಿವಸ, ನಾಲ್ಕಾರು ದಿವಸ ಆಯಿತು ಅಂದ್ರೆ ಅವ ಕೋಮಾದಾಗ ಹೋಗುವಂಥ ಸ್ಥಿತಿ ಇರ್ತಂತ ತಿಳ್ಕೊಂಡು ಅವ್ನು ಕರ್ಕೊಂಡೋಗಿ ದವಾಖಾನೆಗೆ ಹಾಕಿ ನೀರು ಕುಡ್ಸಕ್ಕೆ ಹೋದ್ರೆ ಕುಡಿಯಂಗಿಲ್ಲ ಅವ. ಅವಾಗ ಏನು ಮಾಡ್ತಾರೆ, ಅವನಿಗೆ ಸಲಾಯನ್ ಮುಖಾಂತರ ನೀರು ಕುಡಿಸ್ತಾರೆ. ಅಂದ್ರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಜಲತಿ ಜೀವಯತಿ ಲೋಕಾನಿತಿ ಜಲಂ, ನಮ್ಮನ್ನು ಬದುಕಿಸುವಂಥದ್ದೇ ನೀರು. ಹಾಗೆ ನಾವೆಲ್ಲ ನೀರಿನ ರೂಪದಲ್ಲಿ ಏನು ಭೂಲೋಕಕ್ಕೆ ಬೀಳ್ತಾ ಇದ್ದೇವೆ. ಬಂದಿರತಕ್ಕಂಥ ನೀರು ಏನು ಮಾಡ್ತಪ್ಪ ಅಂದ್ರೆ ನಮ್ಮನ್ನು ನಾವು ಎಲ್ಲಿ ಹುಟ್ಟಬೇಕು ಅಲ್ಲಿ ತನಕ ಹರ್ಕೊಂಡು ಹರ್ಕೊಂಡು ತೆಗೆದುಕೊಂಡು ಹೋಗ್ತದೆ. ಭೂಮಿಗೆ ಬಿದ್ದಿರ್ತಕ್ಕಂಥ ನೀರು ಮಳೆ ನೀರು ಹೊಳೆ ಹಳ್ಳ ರೂಪದಲ್ಲಿ ಹರಿತಾ ಇರ್ತದೆ. ಆ ಹರಿಯುವಂಥ ನೀರನ್ನು ನಾವು ತೋಟಕ್ಕೆ ಹಾಕ್ತೀವಿ, ವನಸ್ಪತಿ ಬೆಳೀತವೆ, ನಮ್ಮ ದನ ಕರ ಕುಡಿತವೆ, ಪಶು ಪಕ್ಷಿ ಕುಡಿತವೆ, ನಾವು ಕುಡಿತೀವಿ. ಯಾರ್ಯಾರ ಅನ್ನ ನೀರುಗಳನ್ನು ಗ್ರಹಣ ಮಾಡ್ತಾರಲ್ಲ ಅವ್ರ ಜಠರಾಗ್ನಿಯಲ್ಲಿ ಜೀವಿಗಳೆಲ್ಲ ಒಳಗೆ ಪ್ರವೇಶ ಆಗ್ತವೆ.
ದೇಹದಲ್ಲಿ ಪ್ರವೇಶ ಆಗಿರ್ತಕ್ಕಂಥ ಅನ್ನ ನೀರುಗಳು, ನಮ್ಮಲ್ಲಿರ್ತಕ್ಕಂಥ ವೈಶ್ವಾನರ ಅಗ್ನಿ ಅಂತ ನಾವೇನು ಕರಿತೀವಲ್ಲ, ಜಠರ ಅಗ್ನಿ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ನೀವು ಒಲೆಯಲ್ಲಿ ಮಾಡಿರ್ತಕ್ಕಂಥ ಅಡಿಗೆಯನ್ನು ಯಾವಾಗ ಊಟ ಮಾಡ್ತೀರಿ, ಅಲ್ಲಿ ಒಳಗೊಂದು ಅಗ್ನಿ ಇರ್ತದೆ. ನಿಮ್ಮ ಹೊರಗಿನ ಒಲೆಯಲ್ಲಿರ್ತಕ್ಕಂಥ ಅಗ್ನಿ ಎರಡು ತಾಸು ಮೂರು ತಾಸು ಅಗ್ನಿ ಮಾ ಅನ್ನ ಮಾಡಿ ಕೊಡ್ತೈತೆ ಅದು. ಆದರೆ ನೀವು ಪಾಕ ಮಾಡಿರ್ತಕ್ಕ ಅನ್ನವನ್ನು ನೀವು ಹೊಟ್ಟೆಯಲ್ಲಿ ಹಾಕಿದ ಮೇಲೆ ಒಳಗೇನು ಅಗ್ನಿ ರೂಪದಲ್ಲಿ ಪರಮಾತ್ಮದನ್ನು ವೈಶ್ವಾನರ ಅಗ್ನಿ ರೂಪದಲ್ಲಿ ಕೂತ್ಕೊಂಡು ಅವ ನೀವು ಉಂಡಿರ್ತಕ್ಕಂಥ ಅನ್ನವನ್ನು ಸುಮಾರು ಒಂದು ಮಂಡಲ ಪರ್ಯಂತರವಾಗಿ ಪಾಕ ಮಾಡ್ತಾನಂತ. ಅಂದ್ರೆ ಅದು ಏಳು ಧಾತು ರೂಪದಲ್ಲಿ ಪಾಕ ಆಗ್ತದೆ. ರಸ, ರಕ್ತ, ಮಾಂಸ, ಮಜ್ಜ, ಅಸ್ಥಿ, ಮೇಧಸ್ಸು, ಶುಕ್ರ, ಶೋಣಿತಗಳ ರೂಪದಲ್ಲಿ ಅದು ಪಾಕ ಹಾಕ್ಕೊಂತ ಹೊಕ್ಕದ. ಹುಟ್ಟುವಂಥ ಜೀವಿಗಳು ನೀರ ಅನ್ನ ಮುಖಾಂತರ ಒಳಗೆ ಬಂದಿರತಕ್ಕಂಥ ಜೀವಿಗಳು ಈ ಸಪ್ತ ಧಾತುಗಳಲ್ಲಿ ಪರಿವರ್ತನೆ ಹಾಕುವಂತ ಹಾಕ್ಕೊಂತ ಹೋಗಿ ಯಾವಾಗ ಶುಕ್ರ ಶೋಣಿತಗಳ ಒಂದು ಸಂಬಂಧ ತಾಯಿ ಗರ್ಭದಲ್ಲಿ ಹಾಕದ, ಆ ಶುಕ್ರರೂಪದಲ್ಲಿ ಪ್ರವೇಶ ಮಾಡಿರ್ತಕ್ಕಂಥ ಜೀವಾತ್ಮ ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳವರೆಗೆ ಅದು ಪಾಲನೆ ಪೋಷಣೆ ಮಾಡ್ಕೊಂಡು ಪೂರ್ಣವಾಗಿ ಬೆಳೀತದೆ. ಆಮೇಲೆ ಶಿಶುವಾಗಿ ಅಳತಾ ಈ ಭೂಮಿಗೆ ಹುಟ್ಟಿ ಬರ್ತದೆ. ಇದು ಜೀವಿಗಳು ಜಗತ್ತಿಗೆ ಬರ್ತಕ್ಕಂಥ ದೊಡ್ಡ ವಿಜ್ಞಾನ ಇದೆ. ಇದೆಷ್ಟು ದಿವಸ ಹೇಳಿದ್ರು ಮುಗಿಯೋದಿಲ್ಲ. ಆದ್ರೆ ಒಂದು ಸೂಕ್ಷ್ಮ ತಿಳ್ಕೊಳ್ಳೋದಿರಪ್ಪ ಅಂತಂದ್ರೆ, ಕುತೋವಾ ಇಮಾ ಪ್ರಜಾ ಪ್ರಜಾಯಂತೆ, ಜೀವಿಗಳು ಹೇಗೆ ಜಗತ್ತಿಗೆ ಬರ್ತಾರ ಅಂತಂದ್ರೆ ವೃಷ್ಟಿ ಮುಖಾಂತರವಾಗಿ, ಮಳೆ ನೀರಿನ ಮುಖಾಂತರವಾಗಿ ಜಗತ್ತಿಗೆ ಬರ್ತಾರೆ. ಬೇರೆ ಬೇರೆ ಪ್ರಾಣಿಗಳ ದೇಹದಲ್ಲಿ ಅನ್ನ ನೀರು ರೂಪದಲ್ಲಿ ಪ್ರವೇಶ ಆದ ಮೇಲೆ ಆಯಾಯ ಯೋನಿಯಲ್ಲಿ ಜನ್ಮ ತಳ್ಕೊಂಡ್ಬರ್ತಾ ಇದ್ದೇವೆ. ಎಲ್ಲ ಯೋನಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಯೋನಿ ಅದಕ್ಕೆ ಮಾನವ ಯೋನಿ ಅಂತ ಕರೀತಾ ಇದ್ದಾರೆ. ಅದಕ್ಕೆ ದಧೀಚಿ ಜೀವಿಗಳು ಬರೋದು ನೀರಿನ ಮುಖಾಂತರ. ಅದಕ್ಕೆ ನೀರಂದ್ರೆ ಏನು ತಿಳ್ಕೊಬೇಡ, ನೀರಂದ್ರೆ ಜೀವಿಗಳೇ ಅಂತ ತಿಳ್ಕೊಬೇಕಲ್ಲ. ಅದಕ್ಕೆ ಶಾಸ್ತ್ರ ಹೇಳ್ತಾರೆ ನೀರಿಗೆ ಅನ್ನಕ್ಕೆ ಬಹಳ ಗೌರವ ಕೊಡ್ಬೇಕು. ನಾವು ಊಟ ಮಾಡ್ಬೇಕಾ ಅನ್ನವನ್ನು ಕೆಡಿಸ್ಲಾರ್ದಂಗೆ ಊಟ ಮಾಡ್ಬೇಕು ಅಷ್ಟೇ ಅಲ್ಲ, ಹಿಂದಿನ ಕಾಲದೊಳಗೆ ನೀರು ಕುಡಿಬೇಕಾದ್ರೆ ಬಗಸಿಯಿಂದ ಕುಡಿತಾ ಇದ್ರಂತೆ, ಎರಡು ಕೈಯಿಂದ. ಇವತ್ತು ನಿಮಗೆಲ್ಲ ಬೆಳ್ಳಿ ಲೋಟ ಬಂದವು, ಬಂಗಾರ ಲೋಟ ಬಂದವು, ಸ್ಟೀಲಿನ ಲೋಟ ಬಂದವು ಅಂತ ತಿಳ್ಕೊಂಡು ಬಗಸಿಯಲ್ಲಿ ಕುಡಿಯಂಗಿಲ್ಲ ಖರೆ. ಆದ್ರೆ ನೀರು ಕುಡಿಬೇಕಾದ್ರೆ ಒಂದೇ ಕೈಯಿಂದ ನೀರು ಕುಡಿಬಾರ್ದಂತೆ.
ಮತ್ತು ಹೆಂಗೆ ಎರಡು ಕೈಯಿಂದ ಹೆಂಗೆ ಕುಡಿಯೋದು ಅಂತಂದ್ರೆ, ಎರಡು ಕೈಯಿಂದ ಕುಡಿಯೋದಪ್ಪ ಅಂದ್ರೆ ಎರಡು ಕೈಯಲ್ಲಿ ಗ್ಲಾಸ್ ಇಟ್ಕೊಂಡು ಕುಡ್ರಿ ಒಂದು, ಇಲ್ಲ ಅಂದ್ರೆ ಗ್ಲಾಸ್ ಕುಡಿಯೋ ಕಾಲಕ್ಕೆ ಎಡಗೈ ಯಾರು ಸುಮ್ಮ ಅದಕ್ಕೆ ಟಚ್ ಮಾಡಬೇಕು ಅಂತಕ್ಕಂಥ ಮಾತು ಹೇಳ್ತಾರೆ. ಅಂದ್ರೆ ಯಾಕೆ ಅಂದ್ರೆ ನೀರಂದ್ರೆ ಬರೀ ನೀರಲ್ಲ, ನೀರಂದ್ರೆ ಮುಂದೆ ಹುಟ್ಟತಕ್ಕಂಥ ಅನೇಕ ಜೀವಿಗಳು ಅದರಲ್ಲಿ ಇರ್ತವೆ. ಆ ಜೀವಿಗಳಿಗೆ ಗೌರವ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಾತು ಹೇಳ್ಕೊಂಡ್ಬರ್ತಾ ಇದ್ದಾರೆ. ಹಾಗೆ ನೀರನ್ನು ವ್ಯರ್ಥಗೊಳಿಸೋದಂತಂದ್ರೆ ಏನು? ಒಬ್ಬ ಮನುಷ್ಯನನ್ನು ಹತ್ಯೆ ಮಾಡಿದ್ರೆ ಎಷ್ಟು ಪಾಪ ಬರ್ತಲ್ಲ ಅಷ್ಟು ಪಾಪ ನೀರನ್ನು ವ್ಯರ್ಥವಾಗಿ ಮಾಡಿದ್ರು ಕೂಡ ಬರ್ತಂತ ಹೇಳ್ತಾರೆ. ಅದಕ್ಕೆ ಯಾಕಂದರೆ ಜೀವಿಗಳಿಂದ ತುಂಬಿರ್ತಕ್ಕಂಥ ಜಲವನ್ನು ಎಷ್ಟು ಬೇಕು ಯಾವಾಗ ಬೇಕು ಅಷ್ಟು ಸದುಪಯೋಗ ಮಾಡ್ಕೋಬೇಕು, ನೀರಿನ ದುರುಪಯೋಗ ಮಾಡ್ಕೋಬಾರದು. ಜೊತೆಗೆ ಅನ್ನ ಮತ್ತು ತೋಯಕ್ಕಿಂತಲೂ ದೊಡ್ಡ ದಾನ ಬೇರೆ ಯಾವುದಿಲ್ಲ. ಯಾಕಂದರೆ ಮನುಷ್ಯ ಬದುಕಬೇಕಾದ್ರೆ ಅನ್ನ ನೀರೇ ಬೇಕು. ಬಂಗಾರ ಇರ್ಲಾರ್ದ ಬದುಕ್ಬೋದು, ಬೆಳ್ಳಿ ಇರ್ಲಾರ್ದ ಬದುಕ್ಬೋದು, ಬೆಲೆ ಬಾಳ್ತಕ್ಕಂಥ ವಸ್ತ್ರ ಇರ್ಲಾರ್ದ ಬದುಕ್ಬೋದು, ಅನ್ನ ನೀರಿರ್ಲಾರ್ದ ಯಾರಿಗೂ ಬದ್ ರಾಜರಿಗೂ ಬದುಕಕ್ಕಾಗಂಗಿಲ್ಲ. ಅಂದ್ಬಳಿಕ ನಾವು ಬದುಕಬೇಕಾದ್ರೆ ಅನ್ನ ನೀರುಗಳ ಬೇಕು. ಈ ಜಗತ್ತಿಗೆ ಜೀವಿಗಳು ಬರಬೇಕಾದ್ರೆ ಅನ್ನ ನೀರಿನ ಮುಖಾಂತರವೇ ಬರ್ತಾ ಇದ್ದಾವೆ. ಅದೆಲ್ಲಕ್ಕೂ ವೃಷ್ಟಿನೇ ಮೂಲ ಕಾರಣ ತಕ್ಕಂಥ ಮಾತನ್ನು ಈ ವೃಷ್ಟಿ ಸೂತ್ರದೊಳಗೆ ಜಗತ್ತಿಗೆ ಬರ್ತಕ್ಕಂಥ ಜೀವಿಗಳ ಒಂದು ಪಯಣದ ಪದ್ಧತಿಯನ್ನು ಭಾಳ ಸುಂದರವಾಗಿ ಹೇಳಿದ್ದಾರೆ. ಇದನ್ನು ಮತ್ತೊಂದು ಸಂದರ್ಭಗಳಲ್ಲಿ ಹೆಚ್ಚಿಗೆ ವಿಸ್ತಾರ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ನಾಳಿನ ದಿವಸ ಲಂಬನ ಸೂತ್ರದ ಬಗ್ಗೆ ನಿಮಗೆಲ್ಲ ನಮ್ಮ ವಿಭೂತ್ಮಣ ಸ್ವಾಮಿಗಳ ಪ್ರಾಸ್ತಾವಿಕ ಪ್ರವಚನ ಮಾಡ್ತಾರೆ. ನಿಮ್ಗೆ ಆಶೀರ್ವಾದ ಕೇಳಲಿಕ್ಕೆ ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತಿನ ಧರ್ಮಸಭೆಯಲ್ಲಿ ನಮ್ಮ ಭಗವಂತ ಖೂಬಾ ಅವರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ದೇಶದ ಜನರ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಬದುಕಿನ ಬಗ್ಗೆ ಬಹಳ ಚಿಂತನೆ ಮಾಡಿ ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಅವೆಲ್ಲ ಲಕ್ಷ್ಯ ಇಟ್ಕೋಬೇಕಂತಕ್ಕಂಥ ಮಾತನ್ನು ತಿಳಿಸಿ ಅವರಿಗೆ, ಅವರ ಸರ್ಕಾರಕ್ಕೆ, ನಿಮಗೆಲ್ಲ ಅನಂತ ಮಂಗಲಾಶೀರ್ವಾದ ತಿಳಿಸಿ ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.